ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ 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 ಬೇಕೇ ಬೇಕು, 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 ಅಂಬೇಡ್ಕರ್ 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 ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಎ ಸಿ ಪ್ರಮೋದ್ಗೆ
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಜಿಂದಾಬಾದ್. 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 ನ್ಯಾಯ ಬೇಕು. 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 ಜಿಂದಾಬಾದ್. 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 ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಎ ಸಿ ಪ್ರಮೋದ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಫೋರ್ ಟ್ವೆಂಟಿ ಎಸಿಗೆ ಫೋರ್ ಟ್ವೆಂಟಿ ಎಸಿಗೆ.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಇವತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಜನಪರ ಸಂಘಟನೆಗಳಿಂದ ಇವತ್ತು ನಮ್ಮ ಬೆಂಗಳೂರು ಉತ್ತರ ವಿಭಾಗದ ಭ್ರಷ್ಟ ಉಪವಿಭಾಗ ಅಧಿಕಾರಿಯಾದಂತಹ ಪ್ರಮೋದ್ ಪಾಟೀಲ್ ರವರ ಆ, ವರ್ಗಾವಣೆ ಮತ್ತು ಅಮಾನತಿಗೆ ಒತ್ತಾಯಿಸಿ ಬೃಹತ್ ತಮಟೆ ಚಳವಳಿಯನ್ನು ಹಮ್ಮಿಕೊಂಡಿದ್ವಿ. ಇದರ ಕಾರಣವೇನೆಂದ್ರೆ, ಯಲಹಂಕ ತಾಲೂಕು ಜಾಲ ಹೋಬಳಿ ಬೆಟ್ಟಹೊಸೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ನಾಲ್ಕರಲ್ಲಿ ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಾಗಕ್ಕೆ ಪಿ ಟಿ ಸಿ ಎಲ್ ಕೇಸನ್ನ ದಾವೆ ಹೂಡಿದ್ರೆ, ಅದು ನಮ್ಮ ಪರ ಮಾಡಿದಿರ ನಾ ಸವರ್ಣೀಯರ ಪರವಾಗಿ ಲಂಚ ತಗೊಂಡು ನಾಲ್ಕು ಕೋಟಿ ರೂಪಾಯಿ ದುಡ್ಡು ತಗೊಂಡು ಆದೇಶ ಮಾಡಿದ್ದಾರೆ. ಅವರು ಭ್ರಷ್ಟ ದಲಿತ ವಿರೋಧಿ. ಅವನ್ನ ಇಮಿಡಿಯೇಟ್ಲಿ ಅಲ್ಲಿ ಹಿಡಿದಿರ ಆಚೆಗಡೆ ಓಡಿಸ್ಬೇಕು ಸರ್ಕಾರ. ಆಮೇಲೆ ಸರ್ಕಾರ ಎಲ್ಲಾ ರೀತಿಯಲ್ಲಿ ಸುತ್ತೋಲೆ ಹೊರಡಿಸಿ ಯಾವುದೇ ರೀತಿಯಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಗಳನ್ನ ಆದೇಶ ಮಾಡಬೇಡಿ ಅಂದ್ರೆ ಕಾನೂನು ಬಾಹಿರವಾಗಿ ಆದೇಶ ಮಾಡಿದ್ದಾನೆ. ಈ ಭ್ರಷ್ಟ ದಲಿತ ವಿರೋಧಿ ಎಸ್ ಎಚ್ ಟಿ ಕುಮಾರಸ್ವಾಮಿ ರವರು ಹೇಳಿದ್ದಾರೆ, ನಾನು ಅದಕ್ಕೋಸ್ಕರ ಮಾಡಿದ್ದೀನಿ, ಆದೇಶ ಮಾಡಿದ್ದೀನಿ ಅಂತ ಹೇಳಿ ರಾಧಾಕೃಷ್ಣ ಅವರು ಪರವಾಗಿ ಮಾಡಿದ್ದಾರೆ. ಆಮೇಲೆ ದಲಿತರ ಜಮೀನಿಗೆ ಅಕ್ರಮ ಪ್ರವೇಶ ಮಾಡಿದ್ದಾರೆ, ಅದನ್ನ ನಾವು ಖಂಡಿಸ್ತೀವಿ. ಆಮೇಲೆ ಇದ್ರ ವಿಚಾರದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಹತ್ರ ಮೊರೆ ಹೋಗಿ ತಡೆಯಾಜ್ಞೆಯನ್ನು ತಂದಿದ್ದೀವಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ಜಿಲ್ಲಾಧಿಕಾರಿಗಳು ದಲಿತರ ಪರವಾಗಿ ಆದೇಶ ಮಾಡಿ ವ್ಯವಸ್ಥಿತವಾಗಿ ಇದ್ ಮಾಡಿ ನಮ್ಗೆ ನ್ಯಾಯ ಕೊಡಬೇಕು. ಆ ಜಮೀನು ಅನುಭವದಲ್ಲಿ ಇರೋದು ನಾವೇನೆ. ಆಮೇಲೆ ಇದುವರೆಗೂ ನಾವು ಸ- ಮಾರಾಟ ಮಾಡಿದ್ರೆ ನಾವು ಸೇಲ್ ಪರ್ಮಿಷನ್ ತಗೊಂಡಿಲ್ಲ, ನಾವು ಯಾವ್ದು ಇದು ಮಾಡ್ಲಿಲ್ಲ, ಬೇರೆಯವ್ರಿಗೂ ಮಾಡಿಲ್ಲ. ನಮ್ಮ ಜಾಗದಲ್ಲಿ ನಾವಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಜಾಗ ಬಿಡಕ್ಕೂ ವ್ಯವಸ್ಥೆ ಇಲ್ಲ. ಆಮೇಲೆ ಬೇರೆ ಇದೊಂದು ಮಾಡಬಾರ್ದು. ಒಂದು ವೇಳೆ ನಾವು ನಕಲಿ ಮಾಡಿಕೊಂಡಿರ್ತಾರೆ, ಅವ್ರ ಪರವಾಗಿ ಆ- ಅದು ಇದು ಮಾಡಿರ್ತಾರೆ. ಅವ್ರು ಸ್ವಲ್ಪ ತಿದ್ದುಪಡಿ ಮಾಡಿ ನಮ್ಗೆ ಆದೇಶ ಮಾಡಿ ನಮ್ಮ ಜಾಗ ನಮ್ಗೆ ಉಳಿಸ್ಕೊಡ್ಬೇಕಂತಂದೇಳಿ ನಾನು ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ. ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಪರವಾಗಿ ನಾನು ಇವತ್ತು ಹೋರಾಟ ನಂಬ್ಕೊಂಡಿದ್ದೀವಿ. ಒಂದು ವಾರದೊಳಗಡೆ ನಮ್ಮ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರೋ ತಿಂಗಳು ಹದಿನೇಳನೇ ತಾರೀಕು ಇದೇ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ತಮಟೆ ಚಳವಳಿ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನಾನು ಸ- ಕಂದಾಯ ಸಚಿವರಿಗೂ ಮತ್ತು ಕಂದಾಯ ಅಧಿಕಾರಿಗಳಿಗೂ ಸಂಬಂಧಪಟ್ಟ ಸರ್ಕಾರಕ್ಕೂ ನಾನು ಇದೊಂದು ಆ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ನಡೆಸಬೇಕಂತ ಈ ಸಂದರ್ಭದಲ್ಲಿ ನಾವು ಸರ್ಕಾರನ ಒತ್ತಾಯಿಸ್ತಾ ಒತ್ತಾಯ ಮಾಡ್ತಾ ಇದ್ದೀವಿ.
ಕೊಡಿ ಅವ್ರ ಕೈ ಕೊಡಿ ಮೇಡಮ್.
ಹಾಜರಿ ಹಾಕಿದ್ದೀವಿ.
ಗೊತ್ತಾಯ್ತು ಸರ್, thank you sir.
ಹಾಂ, ಹೇಳಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದೇ ಒಂದು ವಿನಂತಿ ಏನಂತಂದ್ರೆ, ಏನಿವತ್ತು ನಮ್ಮ ಫ್ರೀಡಂ ಪಾರ್ಕಲ್ಲಿ ನಮ್ಮ ಬಿ ಆರ್ ಮುನ್ರಾಜಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ದಲಿತರ ವಿರೋಧವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಎಷ್ಟು ರೀತಿ ಆಗಿನ ಕಾಲದಿಂದನೂ ಈ ಕಾಲವರೆಗೂ ನಾವು ಹೋರಾಟಗಳು ಮಾಡ್ಕೊಂತಾನೆ ಬರ್ತಾ ಇದ್ರಿ. ನಮ್ಮ ಹಕ್ಕು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೇ ತಗೊಂಡ್ಬೇಕಂತ ಒಂದು ಪರಿಸ್ಥಿತಿ ಈ ಕಾಲಘಟ್ಟದಲ್ಲೂ ಹೋಗ್ತಾ ಇದೆ. ಸೊ ಇದನ್ನ ಕೂಡಲೇ ಈ ಒಂದು ಹೋರಾಟದ ಚಿಕ್ಕದಾಗಿದೆ, ಒಂದ್ ಸಾವಿರ ನೂರಾರು ಜನ ಸೇರಿರೋ ಮಟ್ಟಿಗೆ ಇದು ನೀವು ಯಾವುದೇ ರೀತಿಯಾಗಿ ನೀವು ಗಂಭೀರವಾಗಿ ತಗೊಂಡಿಲ್ಲ ಅಂತಂದ್ರೆ ಬೃಹತ್ ಮಟ್ಟದಾಗಿ ಹೆಣ್ಣು ಮಕ್ಕಳು ಪರ್ಕೆಗಳು ಹಿಡ್ಕೊಂಡು ರೋಡಲ್ಲಿ ಇಳಿಯುವಂತಹ ಒಂದು ಕಾಲಘಟ್ಟ ನೀವಾಗ ನೀವು ದಯವಿಟ್ಟು ತಗೊಂಡ್ಬೇಡಿ, ಕೂಡಲೇ ಎತ್ತೆಚ್ಕೊಳ್ಳಿ. ಏನಿವತ್ತು ಈ ಒಂದು ಹೋರಾಟ ಯಶಸ್ವಿಯಾಗಿದೆ. ಜೊತೆಗೆ ನಮ್ಮ ಮುನ್ರಾಜಣ್ಣ ಅವರು ದಲಿತರ ಪರವಾಗಿ ಯಾವುದೇ ಒಂದು ಕಾಲದಲ್ಲೂ ಸರಿನೇ, ಯಾವುದೇ ಒಂದು ಕ್ಷಣದಲ್ಲೂ ಸರಿನೇ ದಲಿತರಿಗೆ ಒಂದು ಅನ್ಯಾಯ ಆಯ್ತು ಅಂದ್ರೆ ಅಲ್ಲಿ ಇರುವಂತಹ ಒಂದು ನಿಸ್ವಾರ್ಥದ ವ್ಯಕ್ತಿ ಅವರು. ಸೊ ದಯವಿಟ್ಟು ನಮ್ಮ ದಲಿತ ಸಮುದಾಯದ ಪ್ರತಿಯೊಬ್ಬ ಒಂದು ಮುಖಂಡರುಗಳು, ಪ್ರಜೆಗಳು ದಯವಿಟ್ಟು ಜಾಗಗಳನ್ನ ಈ ರೀತಿಯ ಅಧಿಕಾರಿಗಳೇ ಕಬಳಿಸ್ಕೊಂತ ದುಡ್ಡು ಮಾಡ್ಕೊಂತ ಹೋಗ್ತಾ ಇತ್ತಂದ್ರೆ ನಾವ್ ಎಲ್ಲಿ ಹೋಗಿ ಸಾಯ್ಬೇಕು, ಎಲ್ಲಿ ಹೋಗಿ ನಮ್ಮನ್ನ ಗೋಳನ್ನ ಹೇಳ್ಕೊಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಮ್ಗೆ ನ್ಯಾಯ ಬೇಕೇ ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಂತ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.